ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
Be seated.
It is now my honor to introduce the presiding guest of today's program, Dr. C.N. Manjunath. Dr. C.N. Manjunath is a member of parliament from the Bangalore Rural Lok Sabha constituency. He is also a distinguished senior cardiologist and the former director of Sri Jayadeva.
ಮಕ್ಕಳಾಗ್ಬೋದು ಅಥವಾ ಅಂಧ ದೊಡ್ಡ ದೃಷ್ಟಿ ಹೀನರಾದಂಥ, ದೃಷ್ಟಿ ಕಳೆದುಕೊಂಡಂಥ ಅಂಧರಿಗೆ ಅಂದರೆ ಯಾವ ರೀತಿ ಅವರನ್ನು ಮುಖ್ಯವಾಹಿನಿಗೆ ತರಬೇಕು ಅನ್ನುವುದನ್ನು ಇವತ್ತು ನಮ್ಮ Karnataka Chambers of Federation for Blind ಅಂತ ಏನಿದೆ, ಆ ಕಾರ್ಯಕ್ರಮವನ್ನು ಇವತ್ತು ಅಂದರೆ ಅಂಧರಿಗೆ ಒಂದು ಅಕ್ಷರವನ್ನು ಕಂಡಿಡಿದಂಥ ನಮ್ಮ ಲೂಯಿಸ್ ಬ್ರೇಲಿ ಅವರ ಜನ್ಮ 2017ನೇ ಜನ್ಮ ದಿನೋತ್ಸವನ ಆಚರಣೆ ಮಾಡತಕ್ಕಂಥ ಈ ಸಂದರ್ಭದಲ್ಲಿ ಅಂದರೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಅಂಧರಿಗೆ ಯಾವ ರೀತಿ ಹಮ್ಮಿಕೊಳ್ಬೇಕು ಅನ್ನೋದನ್ನು ಇಲ್ಲಿ ಚರ್ಚೆ ಮಾಡಲಾಯಿತು. ಯಾಕೆಂದರೆ ಇವತ್ತು ಕೆಲವರಿಗೆ ನಾವು ಚಿಕಿತ್ಸೆ ಕೊಡಬಹುದಾದಂಥ ದೃಷ್ಟಿ ಇಶ್ಯೂಸು ಇದೆ. ಅಂದರೆ ಕೆಟ್ರ್ಯಾಕ್ಟ್ ಆಗ್ಬೋದು ಅಥವಾ ಕಣ್ಣುಗುಡ್ಡೆಗೆ ಗಾಯ ಆದಂಥ, ಕಾರ್ನಿಯಾಗೆ ಗಾಯ ಆದರೆ ಅದನ್ನು ನಾವು ತಪ್ಪಿಸ್ಬೋದು. ಅದೇ ರೀತಿ ಇನ್ನು ಕೆಲವರಿಗೆ ಕೆಟ್ರ್ಯಾಕ್ಟ್ ಸರ್ಜರಿ ಮಾಡಿದರೂ ಕೂಡ ಇದಾಗುತ್ತೆ. ಆಮೇಲೆ ದೀರ್ಘಕಾಲ ಸಕ್ಕರೆ ಕಾಯಿಲೆಯಿಂದ ಬಳಲುವವರಿಗೆ ಯಾವಾಗಲೂ ಕಣ್ಣನ್ನು ಪರೀಕ್ಷೆ ಮಾಡಿಸ್ಕೋಬೇಕು. ಅಲ್ಲದೇ ಇದ್ದರೆ ರೆಟಿನಾ ಡ್ಯಾಮೇಜ್ ಆಗಿ ಅವರು ಕೂಡ ದೃಷ್ಟಿಯನ್ನು ಕಳೆದುಕೋತಾರೆ. ಸೊ ಇದು ನಾವು ಪ್ರಿವೆಂಟ್ ಮಾಡಬಹುದಾದಂಥ ದೃಷ್ಟಿ ಸಮಸ್ಯೆಗಳು. ಅಂದರೆ ಇನ್ನು ಕೆಲವನ್ನ ನಾವು ಹುಟ್ಟಿನಿಂದ ಬಂದುಬಿಡುತ್ತೆ. ಈ ರೆಟಿನಾ ಕಾಯಿಲೆ ಕೆಲವು ವಂಶ ಪಾರಂಪರೆಯಾಗಿ ಬರುತ್ತೆ. ರೆಟಿನೈಟಿಸ್ ಪಿಗ್ಮೆಂಟೋಸ ಅಂತೀವಿ, ಅಥವಾ ರೆಟಿನಾ ಕಿತ್ತೋಗ ಅಂಥದ್ದು ಹುಟ್ಟಿನಿಂದಲೇ ಕೆಲವರಿಗೆ ದೃಷ್ಟಿಹೀನತೆ ಇರುತ್ತೆ. ಆದರೆ ಇಂಥವರಿಗೆ ಇವತ್ತು ಈ ವೈಜ್ಞಾನಿಕ ಈ ತಂತ್ರಜ್ಞಾನದ ಯುಗದಲ್ಲಿ ಅವರಿಗೆ ಪುನಃ ಬೆಳಕನ್ನು ಕೊಡತಕ್ಕಂಥ ವ್ಯವಸ್ಥೆ ಇದೆ. ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ, ಸ್ಮಾರ್ಟ್ ಗ್ಲಾಸಸ್ ಎಲ್ಲ ಬಂದಿದೆ. ಅದು ಹಾಕ್ಕೊಂಡ್ರೆ ನಮಗೆ ಆಬ್ಜೆಕ್ಟ್ಸ್ನ ನೋಡ್ಬೋದು, ಅಂದರೆ ತಿರ್ಗಾ ಅವರ ಬದುಕಿಗೆ ಬೆಳಕನ್ನು ಕೊಡ್ಬೋದು. ಸೊ ಅಂಥ ವಿಚಾರಗಳನ್ನು ಇವತ್ತು Ministry of Social Justice and Empowerment ಏನಿದೆ ಹಾಗೂ ಹಲವಾರು ಬೇರೆ ಸಂಘಟನೆಗಳು, NGOs ಅಂತ ಏನು ಹೇಳ್ತೀವಿ, ರೋಟ್ರಿ ಆಗ್ಬೋದು, ಲಯನ್ಸ್ ಕ್ಲಬ್ ಆಗ್ಬೋದು, ಸೊ ಇವರೆಲ್ಲ ಕೂಡ ಸಹಾಯ ಮಾಡುವಂಥದ್ದು. ಇದು ಅಂದರೆ ಈ ಅಂಧರಿಗೆ ಬೆಳಕು ಕೊಡತಕ್ಕಂಥದ್ದು, ಅಂಧರಿಗೆ ಅವರನ್ನು ಮುಖ್ಯವಾಹಿನಿಗೆ ತರುವಂಥದ್ದು, ಅವರಿಗೆ ಜಾಬ್ ಅಪರ್ಚುನಿಟೀಸ್ ಅಂದರೆ ಉದ್ಯೋಗ ಅವಶ್ಯಕತೆ ಅಥವಾ ಅವಕಾಶವನ್ನು ಕೊಡುವಂಥದ್ದು, ನಂತರ ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೊಡುವಂಥದ್ದು. ಸೊ ಅಂದರೆ ಅವರು ದೃಷ್ಟಿ ಇದ್ದಂಥ ಅವರು ಯಾವ ರೀತಿ ಕೆಲಸ ಮಾಡ್ತಾರೆ ಆ ರೀತಿ ಅವರನ್ನು ಕೂಡ ಕೆಲಸ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೋದು ಅನ್ನೋದನ್ನ ಇಲ್ಲಿ ನಾವು ಜನರಿಗೆ ಅವೇರ್ನೆಸ್ ತರಬೇಕಾಗಿದೆ. ಸೊ ಈ ವಿಚಾರದಲ್ಲಿ ಇದು ಇವರಿಗೆ ದೃಷ್ಟಿ ಹೀನತೆ ಇರೋರಿಗೆ ಅಥವಾ ಏನು ನಾವು ಬ್ಲೈಂಡ್ ಅಂತ ಏನು ಹೇಳ್ತೀವಿ, ಅವರಿಗೆ ಎಲ್ಲ ರೀತಿಯ ಸಹಕಾರಗಳನ್ನು ಸರ್ಕಾರನೂ ಕೊಡಬೇಕು, ಸಂಘಟನೆಗಳು ಕೊಡಬೇಕು, ಸಾರ್ವಜನಿಕರ ಜವಾಬ್ದಾರಿ ಕೂಡ ಆಗಿದೆ ಇದು. ಸಾರ್ವಜನಿಕ ಸಹಾನುಭೂತಿಯಿಂದ ನಾವು ಸಹಾಯ ಮಾಡಬೇಕಾಗಿದೆ. ಸೊ ಹೀಗಾಗಿ ಅವರನ್ನು ನಾವು ಮುಖ್ಯವಾಹಿನಿಗೆ ತರುವಂಥದ್ದು ನಮ್ಮ ಸಮಾಜದ ಜವಾಬ್ದಾರಿ.